ಅಪಾಯ ಅಂತಂದರೆ ಏನು ಅಂತಂದರೆ, ರಾಹು ಅಂತಕ್ಕಂಥದ್ದು ತಲೆ. ಈ ತಲೆಯೊಳಗಡೆ ಇರ್ತಕ್ಕಂಥ ಒಂದು ಬುದ್ಧಿ ಮತ್ತು ಪ್ರಚೋದನೆ ಮಾಡ್ತಕ್ಕಂಥದ್ದು ಸ್ವಲ್ಪ ಸ್ಟ್ರಾಂಗ್ ಆಗಿರ್ತಕ್ಕಂಥ ಗ್ರಹ ಬರಬೇಕು. ಅಂದರೆ ಗುರು ಬರಬೇಕು, ಸೂರ್ಯ ಬರಬೇಕು. ಸೂರ್ಯನೂ ಕೂಡ ಒಳ್ಳೆಯದೇ. ಹಾಗೇ ಬುಧ ಬಂದರೆ ಇನ್ನೂ ಒಳ್ಳೆಯದು, ಮೈಂಡ್ ತುಂಬ ಶಾರ್ಪ್ ಆಗುತ್ತೆ ರಾಹು ಬುಧನ ನಕ್ಷತ್ರ ಅಥವಾ ಉಪನಕ್ಷತ್ರದಲ್ಲಿ. ಯಾವಾಗ ಚಂದ್ರ ಬರ್ತಾನೆ ವೀಕ್ ಆಗಿಬಿಡ್ತಾನೆ. ಸೂರ್ಯ ಬಂದರೆ ಏನು ತೊಂದರೆ ಇಲ್ಲ, ಚಂದ್ರ ಬಂದರೆ ವೀಕ್ ಆಗಿಬಿಡ್ತಾನೆ. ಯಾರ್ಯಾರಿಗೆ ರಾಹುಲ್ ಇರ್ತಕ್ಕಂಥ ನಕ್ಷತ್ರ ಚಂದ್ರ ಬಂದಾಗ ಅಥವಾ ಉಪನಕ್ಷತ್ರದಲ್ಲಿ ಚಂದ್ರ ಬಂದಾಗ ಅಥವಾ ಮಂಗಳ ಬಂದಾಗ, ಉಪನಕ್ಷತ್ರದಲ್ಲಿ ಮಂಗಳ ಬಂದಾಗ, ಆಮೇಲೆ ಕೊನೆಯಲ್ಲಿ ಶುಕ್ರ ನಕ್ಷತ್ರದಲ್ಲಿ ಅಥವಾ ಉಪನಕ್ಷತ್ರದಲ್ಲಿ ಶುಕ್ರ ಬಂದಾಗ ರಾಹು ಒಳಗಡೆ ಮೊದಲನೇ ವಿಚಾರದಲ್ಲಿ ಅವರಿಗೆ ಚಂದ್ರನ ವಿಚಾರದಲ್ಲಿ ಬಂದಾಗ ಅವರು ಮಾನಸಿಕವಾಗಿ ಒಂದು ರೀತಿ ಇಂಬ್ಯಾಲೆನ್ಸ್ ಆಗ್ತಾರೆ, ಸಮತೋಲನ ಕಾಪಾಡೋಕ್ಕೂ ಆಗಲ್ಲ. ಅವ್ರು ಏನು ಮಾಡ್ತಾಯಿದ್ದಾರೆ ಅಂತ ಅವ್ರಿಗೆ ಗೊತ್ತಾಗಲ್ಲ ಜೀವನದಲ್ಲಿ. ಈ ಕಾಂಬಿನೇಷನ್ಸ್ ಎಲ್ಲ ನಾವು ರೌಡಿಗಳಲ್ಲಿ ನಾವು ಹೆಚ್ಚಾಗಿ ನೋಡ್ತೀವಿ. ರೌಡಿಗಳ ಮನಸ್ಥಿತಿ ಇರ್ತದಲ್ಲ, ಒಬ್ಬರನ್ನ ಕೊಲೆ ಮಾಡಬೇಕು, ರಕ್ತಪಾತ ಮಾಡಬೇಕು, ಇನ್ನೊಬ್ರಿಗೆ ಹೊಡಿಬೇಕು ಅಂತ ಹೇಳೋದು, ಇನ್ನೊಬ್ರಿಗೆ ಹಿಂಸೆ, ಅದರಲ್ಲಿ ಎಮೋಷನ್ಸ್ ಇರೋಲ್ಲ.
ಹ್ಮ್
ಎಮೋಷನ್ಸ್ ಇಲ್ಲದೆ ಇರತಕ್ಕಂಥ ಒಂದು ಕಾಂಬಿನೇಷನ್ ನಾವು ತೊಗೊಂಡ್ರೆ ರಾಹು ಚಂದ್ರನ ನಕ್ಷತ್ರ ಅಥವಾ ರಾಹು ಚಂದ್ರನ ಉಪನಕ್ಷತ್ರ ಇರ್ತಕ್ಕಂಥದ್ದು, ರಾಹು ಅದರೊಳಗೆ ಇರ್ತಕ್ಕಂಥದ್ದು, ಇದು ಮೊದಲನೇ ಲೆವೆಲ್ಲು. ಬಟ್ ಇದೇ ಫೈನಲ್ ಆಗುತ್ತಾ? ಇಲ್ಲ. ಎಲ್ಲೋ ಒಂದು ಕಡೆ ಆ ಚಂದ್ರ ಆರನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ಮನೆ ಸೂಚ್ಯಾಂಕ ಆಗಿರಬೇಕು. ಆ ಚಂದ್ರನ ಒಂದು ಕಾಂಬಿನೇಷನ್ ಎಲ್ಲೋ ಒಂದು ಕಡೆ ಆರು, ಎಂಟು, ಹನ್ನೆರಡು ಸ್ವಲ್ಪ ಇರಬೇಕು. ಇನ್ನು ಉಳಿದ ಕಡೆ ಸ್ವಲ್ಪ ಕಮ್ಮಿ ಇರುತ್ತೆ. ಇನ್ನು ಆರು ಆರನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ಮನೆಯಲ್ಲಿ ಅತಿ ಹೆಚ್ಚಾಗಿರ್ತಕ್ಕಂಥ ಒಂದು ಅಸಮತೋಲನ ಅಂತ ಹೇಳ್ತೀವಿ, ಇಂಬ್ಯಾಲೆನ್ಸ್ ಅಂತ ಹೇಳ್ತೀವಿ, ಅದು ಅತಿ ಹೆಚ್ಚಾಗಿರ್ತಕ್ಕಂಥದ್ದು ಕಂಡುಬರುತ್ತೆ. ಬಿಹೇವಿಯರ್ ಪ್ಯಾಟರ್ನಲ್ಲಿ ಮಕ್ಕಳು ಅತ್ಯಂತ ಅಗ್ರೆಸಿವ್ ಬಿಹೇವಿಯರು ಅಥವಾ ಫಾಲ್ಸ್ ಫ್ರೆಂಡ್ಸ್ ಅಂತ ನಾವು ಕರಿತೀವಿ. ಫ್ರೆಂಡ್ಸಲ್ಲಿ ಫಾಲ್ಸ್ ಫ್ರೆಂಡ್ಸ್ ಅಂತ ಕರಿತೀವಿ, ಒಳ್ಳೆ ಫ್ರೆಂಡ್ಸ್ ಇರಲ್ಲ. ಆಮೇಲೆ ಅತಿರೇಕಕ್ಕೆ ಹೋಗ್ತಕ್ಕಂಥ ಮನಸ್ಥಿತಿ, ಸಮಾಜದಲ್ಲಿ ಏನೇನು ಘಟನೆಗಳು ನೆಗೆಟಿವ್ ಅಂತ ನಾವು ಕರಿತೀವೋ, ಹೆಣ್ಮಕ್ಳ ವಿಚಾರದಲ್ಲಿರ್ಬೋದು ಅಥವಾ ಫ್ರೆಂಡ್ಶಿಪ್ಪಲ್ಲಿ ಕೊಲೆ ಇರ್ಬೋದು, ಇವೆಲ್ಲ ಅಹಿತಕರ ಘಟನೆ ಅಂತ ನಾವೇನು ಕರಿತೀವಿ, ಅದನ್ನು ಪ್ರಚೋದನೆ ಮಾಡ್ತಕ್ಕಂಥದ್ದೇ ರಾಹು. ಇದೇ ಗ್ರಹ ಭಯೋತ್ಪಾದನೆಗೂ ಕೂಡ ಪ್ರಚೋದನೆ ಕೊಡ್ತಕ್ಕಂಥದ್ದು.